ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತಿನ ಒಂದು ವಿಚಾರ ಬಂದು ಟಮೋಟೊ ಬೆಳೆ ಸಂಬಂಧಿತವಾಗಿ ಸ್ವಲ್ಪ ಮಾಹಿತಿ ನೀಡ್ತಾ ಇದ್ದೀನಿ. ಏನಪ್ಪ ಇವ ತಾಳಬೆಟ್ಟದ ತಿರುವಿನಲ್ಲಿ ಈ ಟಮೋಟೊ ಬಗ್ಗೆ ಮಾತಾಡ್ತಾನೆಲ್ಲ, ಈ ರೀತಿ ಅಂದ್ಕೊಳ್ಬೋದು. ಎಸ್, ವಿಚಾರ ಇದೆ, ವಿಚಾರ ಇದೆ. ನಾನು ಸುಮ್ಮನೆ ಟಮೋಟೊ ವಿಚಾರನ ತಾಳಬೆಟ್ಟದ ತಿರುವಿನಲ್ಲಿ ಎತ್ಕೊಳ್ಳಲ್ಲ, ಬಹುಮುಖ್ಯವಾದ ವಿಚಾರ ಇದೆ. ಸೊ ಬಂಧುಗಳೇ, ಇವತ್ತು ನಿಮ್ಮ ವಲಯಗಳಲ್ಲಿ ಟಮೋಟೊ ಬೆಲೆ ಯಾವ ಮಟ್ಟದಲ್ಲಿದೆ ದಯವಿಟ್ಟು ತಿಳಿಸ್ಕೊಡಿ. ಯಾಕೆಂದರೆ ನನ್ನ ಪ್ರಕಾರ ಟಮೋಟೊ ಬೆಳೆ ಏನಿದೆ ಇದರ ಒಂದು ಬೆಲೆ ಕುಸಿದಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಎಲ್ಲ ಒಂದು ಕಡೆ ಅನುಮಾನ, ಯಾಕೆಂದರೆ ನಮ್ಮೂರಲ್ಲಿ ಟಮೋಟೊ ಬೆಲೆ ಜಾಸ್ತಿನೇ ಇದೆ, 30 ರೂಪಾಯಿ ಕೆಜಿ ಇದೆ. ಸೊ ಇನ್ನೂ ಉಳಿದ ಕಡೆ ಯಾವ ಥರ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಈ ತಾಳಬೆಟ್ಟದ ತಿರುವಿನಲ್ಲಿ, ಸೊ ಇದೊಂದು 4ನೇ ತಿರುವು, ಇಲ್ಲಿ ಯಾರೋ ಟಮೋಟೋನ ತಂದು ಸುರಿದ್ಬಿಟ್ಟು ಹೊಂಟೋಗಿದ್ದಾರೆ. ಸುಮಾರು ಒಂದು ಅರ್ಧ ಟ್ಯಾಕ್ಟರ್ ಸುರಿದ್ಬಿಟ್ಟವ್ರೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ನೋಡಿ, ಇದು ಹೆಚ್ಚಾಗಿತ್ತು ಇದು. ನಾನು ತುಂಬ ದಿನ ಬಿಟ್ಕೊಂಡು ಫೋನ್ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ರಿ, ಸಿಕ್ಕಾಪಟ್ಟೆ ಸುರಿದಿದ್ದಾರೆ. ನಿನ್ನೆ ಈಗ ಒಂದು 2 or 3 ಡೇಸಲ್ಲಿ ಬಂದಾಗ ತುಂಬ ತುಂಬಾ ಇತ್ತು. ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಯಾಕೆಂದರೆ ಅದು ಪ್ರಾಣಿಗಳು ಅವು ಇವು ಎತ್ಕೊಂಡು ತಿಂದಿರ್ಬೋದು ಅಥವಾ ಇನ್ನೇನು ಅಂತ ಗೊತ್ತಿಲ್ಲ. ಒಟ್ಟು ಅದು ಕಡಿಮೆ ಆಗಿ ಹೋಗಿದೆ. ಸೊ ಇದನ್ನೆಲ್ಲ ಗಮನಿಸೋದಾದರೆ ನಾನು ಬಹುಶಃ ನನ್ನ ನಿರೀಕ್ಷೆ, ಇದು ಸುಮಾರು ದಿನ ಆಯಿತು ಬಿದ್ದು, ಈ ಓನರ್ ಇದನ್ನ ತೆರವುಗೊಳಿಸಿಲ್ಲ, ಇರಲಿ ಪರವಾಗಿಲ್ಲ, ಅದೇನೋ ಪಾಪ ಅವ್ರ ಸಮಸ್ಯೆ ಅವ್ರಿಗೆ, ಅದು ಬೇಡ. ಏನೋ ಟೊಮೊಟೊ ಬೆಳೆ ಏನಿದೆ ಇದರ ರೇಟು ಯಾವ ಮಟ್ಟದಲ್ಲಿದೆ ಅಂತಕ್ಕಂಥದ್ದು ನನಗೆ ಗೊಂದಲ. ಯಾಕಂದರೆ ಸುಮಾರು ಒಂದು ಅರ್ಧ ಟ್ಯಾಕ್ಟ್ರಷ್ಟು, ಅರ್ಧನ ಒಂದು ಟ್ಯಾಕ್ಟ್ರಷ್ಟು ಸುರಿದ್ಬಿಟ್ಟು ಹೊರಟೋಗಿದ್ದಾರೆ. ಈ ರೀತಿ ಸುರಿದಿದ್ದಾರೆ ಅರಣ್ಯ ಪ್ರದೇಶದಲ್ಲಿ. ಸೊ ಇದು ಯಾಕೆ ಸುರಿದ್ರು, ಇದೊಂದು ಕನ್ಫ್ಯೂಸು. ಇದು ನಮ್ಮೂರಲ್ಲಿ 1 kg tomato ತಗೊಳಕ್ ಹೋದ್ರೆ 30 ರೂಪಾಯಿ ಹೇಳ್ತಾನೆ ಪುಣ್ಯಾತ್ಮ. ಇಲ್ಲ ನಮ್ಮೂರಲ್ಲೇ ರೇಟ್ ಜಾಸ್ತಿಯಾ, ಹೊರವಲಯದಲ್ಲಿ ಕಡಿಮೆ ಇದೆಯಾ? ಇದ್ರ ಬಗ್ಗೆ ಸ್ವಲ್ಪ ನನಗೆ ಸೂಕ್ತವಾದ ಮಾಹಿತಿ ಇಲ್ಲ. ಇವತ್ತಿನ ದಿನ, ಇವತ್ತಿನ ಕಾಲಮಾನಕ್ಕೆ ಟೊಮೊಟೊ ಬೆಲೆ ಏನಿದೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ರಪ್ಪ. ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಎಷ್ಟೋ ಜನ ಏನು ಮಾಡ್ತಾರೆ ಗೊತ್ತಾ, ಟೊಮೊಟೊನ ಬೆಳೆಗೆ ಸರಿಯಾಗಿ ಬೆಲೆ ಇಲ್ಲ ಅಂದಾಗ ಏನು ಮಾಡ್ತಾರೆ, ಈ ಥರ ತಂದು ಸುರಿದ್ಬಿಟ್ಟು ಹೊರಟೋಗ್ತಾರೆ, ರಸ್ತೆಯಲ್ಲೇ ಹಾಕ್ಬಿಟ್ಟು ಹೊರಟೋಗ್ತಾರೆ. ಯಾಕೆ ಸುಮ್ಮನೆ ಬಾಡಿಗೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು. ಈ ರೀತಿ ಇದೆ. ಈ ಥರ ಇರಬೇಕಾದ್ರೆ ಸೊ ಆ ರೈತ ಕಷ್ಟಪಟ್ಟು ಬೆಳೆದಂತಹ ಬೆಳೆಗೆ ಅದಕ್ಕೇನು ಬೆಲೆ ಸಿಕ್ಕಿಲ್ಲ ಅಂದಾಗ ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ ಏನಾಯಿತು ಈ ಸಮಾಜ ಅಂತಕ್ಕಂಥದ್ದು. ಅವ್ನು ಕಷ್ಟಪಟ್ಟು ಬೇವರು ಸುರಿಸಿ ಅದಕ್ಕೇನೋ ಪೂರಕವಾಗಿ ಅದಕ್ಕೇನೋ ಗೊಬ್ಬರ ಮತ್ತೊಂದು ಮಗದೊಂದು ಎಲ್ಲವನ್ನೂ ವ್ಯವಸ್ಥೆ ಕಲ್ಪಿಸಿಕೊಟ್ಟು ಆ ಒಂದು ಬೆಳೆಗೆ ಬೆಲೆ ಸಿಕ್ಕಿಲ್ಲ ಅಂದಾಗ ಇದಕ್ಕೇನಾರು ಸರ್ಕಾರಗಳು ಮುಂದಿನ ದಿವಸ ಯಾವ ಬೆಳೆನೂ ಸಹ ಹಾಳಾಗಬಾರ್ದು, ನಾಶವಾಗಬಾರ್ದು. ಆ ಒಂದು ನಿಟ್ಟಿನಲ್ಲಿ ಕಾಪಾಡಿಕೊಳ್ಳುವಲ್ಲಿ ಒಂದು ಹೆಜ್ಜೆ ಮುಂದೆ ಕ್ರಮಗಳನ್ನು ತೆಗೆದುಕೊಂಡ್ರೆ ಒಳಿತು ಅಂತಕ್ಕಂಥ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಇದೇನಪ್ಪ ಇದು ಸೋನಿ, ಏನು ಹಿಂಗೆ ಎತ್ಕೊಂಡು ಹೋಯ್ತವ್ರೆ, ಏನು ಸೋನಿ ಅಂತ ಗೊತ್ತಾಯ್ತಿಲ್ವಲ್ಲ. 3 ಗಾಡಿ ಇಲ್ಲದೆ HR 10 U ಯಾರಪ್ಪ ಇದು HR? ಎಲ್ಲಿದಪ್ಪ ಈ ಗಾಡಿಗಳು? ಅಯ್ಯೋ ಭಗವಂತ, ಏನಂತ ಗೊತ್ತಾಯ್ತಿಲ್ವಲ್ಲ, ಕೇಳೇ ಬಿಡವ. ಏನಪ್ಪ ಅದು? ಕ್ಯಾ? ಹಾಂ, ಹೋಮ್ ಥಿಯೇಟರ್. ಓಹೋ, ಹೋಮ್ ಥಿಯೇಟರ್ ಅಂತ. ಓ, ಇವರು ಮಾರಾಟಕ್ಕೆ ಬಂದಿರೋದು ಹೊರಗಡೆಯವರು. ನನಗೆ ಕ್ಯಾ ಅನ್ನೋದು ಅಂದ್ಬಿಟ್ರೆ ಇನ್ನೇನು ಗೊತ್ತಿಲ್ಲ ನನಗೆ. ಕ್ಯಾ ಅಂದರೆ ಏನು ಅಂತ ತಿಳ್ಕೊಂಡಿದ್ದೀನಿ, ಅಂದ್ಬಿಟ್ರೆ ನಮಗೆ ಹಿಂದಿ ಗೊತ್ತಾಗಲ್ಲ, ತಮಿಳು ಸ್ವಲ್ಪ ಸ್ವಲ್ಪ ಹೆಂಗೆ ಪಾರ್ದಾಡ್ಕ ಮಾತಾಡ್ಬಿಡ್ತೀವಿ ಇಷ್ಟೇ. ಹೋಮ್ ಥಿಯೇಟರ್ ನೋಡ್ರಿ, ಇವರು ಊರ ಮೇಲೆ ಮಾರಾಟಕ್ಕೆ ಬಂದಿರೋದು ನೋಡಿ. UPದು ಗಾಡಿ, UP. So ಈ ಒಂದು ಟೊಮೊಟೊ ಬೆಳೆ ವಿಚಾರವಾಗಿ ನೋಡಿ ಇವರ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ. ಓ, ಇದ್ಯಾವುದೋ KA ಅದ ಗಾಡಿ ಅದು, ಹೆಂಗೆಪ್ಪ ಇದು ಕತೆ ಇವ್ರದ್ದು? ಒಂದ್ಸಲ UP ಅದೇ, ಒಂದ್ಸಲ KA ಗಾಡಿ ಅದೇ, ಏನೋ ಅರ್ಥನೇ ಆಯ್ತಿಲ್ಲ. ಇರಪ್ಪ ಅಣ್ಣ, ಹೋಗ್ ಸ್ವಾಮಿ. ಹಾಂ, ಈ ರೀತಿ ಇದೆ ನೋಡಿ UP ಅವರಂತೆ. ಓಕೆ, ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು.